ಸೆಪ್ಟೆಂಬರ್ ಇಪ್ಪತ್ತಾರರಂದು ಚಿಕ್ಕಮಗಳೂರಿನಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ ಚಲನಚಿತ್ರವು ನಗರದ ನಾಗಲಕ್ಷ್ಮಿ ಚಿತ್ರಮಂದಿರದಲ್ಲಿ ತೆರೆ ಕಾಣಲಿದೆ ಎಂದು ಚಿಕ್ಕಮಗಳೂರಿನವರೇ ಆದ ಚಲನಚಿತ್ರದ ನಾಯಕಿ ರಶ್ಮಿತಾ ಆರ್ ಗೌಡ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಆ, ನಾನು ರಶ್ಮಿತಾ ಆರ್ ಗೌಡ. ಆ, ಚಿಕ್ಕಮಗಳೂರಿನಲ್ಲಿ ಪ್ರಾರಂಭ ಮಾಡಿ, ನಾನು ಇಲ್ಲಿಯವಳೆ, ಚಿಕ್ಕಮಗಳೂರಿನ ಆ, ಹುಡುಗಿನೇ. ಇಲ್ಲಿಂದ ಆ, ಪ್ರಾರಂಭ ಮಾಡಿ ಆ, ಬೆಂಗಳೂರಿಗೆ ನಂತರ ಹೋಗಿ ಇವತ್ತು ನಮ್ಮ ಒಂದು ಚಿತ್ರನ ನಿಮ್ಮೆಲ್ಲರ ಮುಂದೆ ತರಲಿಕ್ಕೆ ಬರ್ತಾ ಇದ್ದೀವಿ.
ಹ್ಞೂ ಇವನು ಇದರಲ್ಲಿ ಫೈವ್ ಪಾಯಿಂಟ್ ಜೀರೋ ಯಾರು?
ಆ, ಚಿತ್ರದ ಹೆಸರು, ಚಲನಚಿತ್ರದ ಹೆಸರು ಅರಸಯ್ಯನ ಪ್ರೇಮ ಪ್ರಸಂಗ ಅಂತ. ಒಂದು ಹಳ್ಳಿ ಸೊಗಡಿನ ಕಾಮಿಡಿ ಸಿನಿಮಾನ ನಮ್ಮ ಚಿಕ್ಕಮಗಳೂರು ಜನತೆಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ, ಚಿತ್ರ ಆಗಲೇ ಈಗ ಹತ್ತೊಂಬತ್ತು ಸೆಪ್ಟೆಂಬರ್ ಆ, ರಾಜ್ಯಾದ್ಯಂತ ರಿಲೀಸ್ ಆಗಿತ್ತು. ಆದರೆ ನಮ್ಮ ಚಿಕ್ಕಮಗಳೂರಿಗೆ ಒಂದು ಸ್ವಲ್ಪ ತಡವಾಗಿ ಬಂದಿದೆ. ಆ, ನ್- ಇವತ್ತು ಆ, ನಾವು ಬಂದು ನಿಮ್ಮೆಲ್ಲರೊಟ್ಟಿಗೆ ಮಾತಾಡಿ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ಳೋಣ ಅನ್ನೋ ಆಸೆನಲ್ಲಿ ಬಂದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸ್ಯ ಪ್ರಧಾನವಾದ ಅರಸಯ್ಯನ ಪ್ರೇಮ ಪ್ರಸಂಗ ಚಲನಚಿತ್ರವನ್ನು ನಿರ್ಮಿಸಲಾಗಿದೆ. ಇದು ಸೆಪ್ಟೆಂಬರ್ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ತೆರೆ ಕಂಡಿದೆ. ಈ ಚಲನಚಿತ್ರವನ್ನು ನಮ್ಮ ಚಿಕ್ಕಮಗಳೂರಿನ ಜನತೆಗೆ ಪರಿಚಯಿಸಬೇಕೆಂಬ ಗುರಿಯಿಂದ ಸೆಪ್ಟೆಂಬರ್ ಇಪ್ಪತ್ತಾರರಂದು ನಗರದ ನಾಗಲಕ್ಷ್ಮಿ ಚಲನಚಿತ್ರ ಮಂದಿರದಲ್ಲಿ ತಡವಾಗಿ ಪ್ರದರ್ಶನ ಮಾಡಲಾಗುತ್ತಿದೆ. ಚಿಕ್ಕಮಗಳೂರಿನ ಜನತೆ ಚಲನಚಿತ್ರವನ್ನು ನೋಡಿ ಆಶೀರ್ವದಿಸಬೇಕೆಂದು ಹೇಳಿದರು.
ನಾಳೆಯಿಂದ ಅದೇ ಆ, ಶುಕ್ರವಾರ ನಮ್ಮ ನಾಗಲಕ್ಷ್ಮಿ ಥಿಯೇಟರಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕು. ಹಾಗೆ ಆ, ನನ್ನೊಂದಿಗೆ ನಮ್ಮ ಚಿತ್ರ ತ- ತಂಡದ ಎಲ್ಲರೂ ಇದ್ದಾರೆ. ಆ, ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ರಾಜೇಶ್ ಸರ್ ಅವರು ಇಲ್ಲಿದ್ದಾರೆ. ಆ, ನ- ನಮ್ಮ ಡೈರೆಕ್ಟರ್ ದೀಪು ಅವರು ನಮ್ಮ ಚಿತ್ರದ ನಿರ್ದೇಶಕರು.
ನಮಸ್ತೆ ಸರ್.
ಆ, ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರೋದು ನಮ್ಮ ಮಹಂತೇಶ್ ಹಿರೇಮಠ ಅವರು ಅರಸಯ್ಯನ ಪಾತ್ರವಾಗಿ. ಹಾಗೆ ಕುಮಾರಿ ಅನ್ನೋ ಪಾತ್ರ ನಾನು ಮಾಡ್ತಾ ಇದ್- ಇದ್ದೀನಿ, ರಶ್ಮಿತಾ. ಆ, ನಮ್ಮ ಪಿ ಡಿ ಸರ್ ಅವರು ಅರಸಯ್ಯನ ಫ್ರೆಂಡ್ ಪಾತ್ರನ ಮಾಡಿದ್ದಾರೆ. ಹಾಗೆ ನಮ್ಮ ವಿಜಯ್ ಸರ್ ಅವರು, ಆ, ಏನಿದೆ ಸರ್ ಅದೇ
ಅಲ್ಲ, ಅವ್ರ ಹೆಸರು ಹೇಳಲೇ ಇಲ್ವಲ್ಲ?
P D Satish Chandra.
ಹೆಸರು? P D Satish Chandra, ಬಸವಲಿಂಗ ಅಂತ.
Character ಹೆಸರು ಬಸ್ಲಿಂಗ.
ಆ, ನಮ್ಮ ವಿಜಯ್ ಚೆಂಡೂರ್ ಸರ್ ಅವರು ಫೋಟೋಗ್ರಾಫರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸರ್, ಪಾತ್ರದ ಹೆಸರು ಇದೆಯಾ?
ಫೋಟೋಗ್ರಾಫರ್.
<laughs> ನಾವೆಲ್ಲ ಕಥೆಯನ್ನ ಕಟ್ಟೋದು ಅವ್ರು ಒಂದು ಆ, ಒಂದಷ್ಟು ಆ, ಕತೆ ಇದೆ. ಚಿಕ್ಕ ಕತೆ ಆದ್ರೂ ನಮ್ಮೆಲ್ಲರನ್ನು ಒಟ್ಟಿಗೆ, ನಮ್ಮ ಪಾತ್ರಗಳನ್ನೆಲ್ಲ ಒಟ್ಟಿಗೆ ಸೇರಿಸುತ್ತೆ ಅವರ ಪಾತ್ರ. ಸೊ ಇದು ನಮ್ಮ ಒಂದು ಚಿಕ್ಕ ತಂಡದ ಪರಿಚಯ. ಇದ್ರ ಜೊತೆ ಚಿಲ್ಲರ್ ಮಂಜು ಅವರು,
ಅವನ್ ಇದನ್ನೆಲ್ಲ ನಮ್ಮನ್ನೆಲ್ಲ ಬ್ಯೂಟಿಫುಲ್ ಆಗಿ ಕಾಣಂಗ್ ಮಾಡಿರೋ ನಮ್ಮ D O P
ಓ ಗುರು ಅವರು, I am so
Cameraman
Guru sir.
sorry Guru.
Guruprasad Narnad.
ನಮ್ಮೆಲ್ಲರನ್ನೂ ಸೇರ್ಸಿರೋದು ನಮ್ಮ, ನಾವು ಆರ್ಟಿಸ್ಟ್ ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸ್ತೀವಿ ಅಂತ ಆ, ಇದ್ರೆ ಅದು ನಮ್ಮ ಸಿನಿಮಾಟೋಗ್ರಫರ್ ಗುರುಪ್ರಸಾದ್ ನಾರ್ನಾಡ್ ಅಂತ. ಆ, ಇನ್ಯಾರನ್ನ ಬಿಟ್ಟಿದ್ದೀನ?
ಇಲ್ಲ.
Satish Chillar Manju ಅವರು.
ಚಿಲ್ಲರ್ ಮಂಜು ಅವರು, ಆ, ಚಿಲ್ಲರ್ ಮಂಜು ಅವರು ಒಂದು ಪಾತ್ರನ ಮಾಡಿದ್ದಾರೆ. ಸುಜಿತ್ ಅಂತ ಅವರು ಒಂದು ಇನ್ನೊಂದು ಪಾತ್ರವನ್ನ ಮಾಡಿದ್ದಾರೆ.
ಆ, ರಘುರಾಮನ್ ಕೋಪ ಸರ್ ಇದ್ದಾರೆ. ಸೊ ಈ ರೀತಿ ನಮ್ಮ ಆ, ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿರೋ ಎಲ್ಲ ಆರ್ಟಿಸ್ಟ್ಗಳ ಮಧ್ಯೆ, ಇಷ್ಟು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಬಂದಿರೋರ್ ಮಧ್ಯೆ ನಾನು ನನ್ನ ಮೊದಲನೇ ಸಿನಿಮಾನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಆ, ಇದಕ್ಕೆ ಎಲ್ಲ ಕಾರಣಕರ್ತರು ನಮ್ಮ ರಾಜೇಶ್ ಸರ್ ಅವರು, ದೀಪು ಅವರು, ಹಾಗೆ ಮಾಂತೇಶ್ ಅವರು. ಯಾಕಂದ್ರೆ ಅವ್ರ ಕಡೆಯಿಂದನೇ ನನಗೆ ಸಿನಿಮಾ ಸಿಕ್ಕಿದ್ದು. ಸೊ ನನ್ನ ಮೊದಲನೇ ಸಿನಿಮಾ ನಮ್ಮ ಊರಲ್ಲಿ ಬಂದು ಆ, ನಮ್ಮ ಜನದ ಜೊತೆ ಹಂಚ್ಕೋಬೇಕನ್ನೋ ಆಸೆನಲ್ಲಿ ಇವತ್ತು ಇಲ್ಲಿದ್ದೀವಿ. ಆ, ನಾಳೆಯಿಂದ, ಅದೇ ಶುಕ್ರವಾರ ಇಪ್ಪತ್ತಾರನೇ ತಾರೀಕಿಂದ ನಾಗಲಕ್ಷ್ಮಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಬರ್ತಾ ಇದೆ. ನೀವೆಲ್ಲ ಬಂದು ಕೂತು ನೋಡಿ ನಿಮ್ಮೆಲ್ಲರ ಸಹಕಾರ ನಮಗೆ ಕೊಟ್ಟರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಇವತ್ತು ಒಂದಷ್ಟು ವಿಷಯಗಳನ್ನ ಹಂಚ್ಕೊಳಕ್ ಬಂದ್ವಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಚಿಕ್ಕಮಗಳೂರು ಜನತೆಗೆ ಫಸ್ಟಿಗೆ ನಮಸ್ಕಾರ ಮಾಡ್ತಾ, ನಮ್ಮ ಸಿನಿಮಾ ಅರಸಯ್ಯನ ಪ್ರೇಮ ಪ್ರಸಂಗ ಚಿಕ್ಕಮಂಗ್ಳೂರಲ್ಲಿ ಇದೇ ಫ್ರೈಡೇಯಿಂದ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದರೆ ಈಗ ಆಲ್ರೆಡಿ ಲಾಸ್ಟ್ ವೀಕೆ ರಿಲೀ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗಿತ್ತು. ಒಂದಿಷ್ಟು ಸೆಂಟ್ರ್ಗಳಲ್ಲಿ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಬಂತು. ಸಿನಿಮಾ ಚೆನ್ನಾಗಿದೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ, ಹೊಸ ತಂಡ ಬಂದಿದೆ ಅಂತ. ಸೊ ಇವಾಗ ಅದು ನಮ್ಮ ಪ್ರೊಡ್ಯೂಸರು ಇನ್ನೂ ಒಂದಿಷ್ಟು ಥಿಯೇಟ್ರ್ಗಳನ್ನ, ಸಿಂಗಲ್ ಸ್ಕ್ರೀನ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ, ಜನಕ್ಕೆ ಇಷ್ಟ ಆಗ್ತಾ ಇರೋದ್ರಿಂದ, ಇದು ಎಲ್ರಿಗೂ ರೀಚ್ ಆಗಬೇಕು, ಸಿನಿಮಾ ಎಲ್ಲ ಫ್ಯಾಮಿಲಿಗಳು ನೋಡಬೇಕು ಅನ್ನೋ ಉದ್ದೇಶದಿಂದ ಈಗ ಚಿಕ್ಕಮಂಗ್ಳೂರಾಗಲಿ, ತಾಳಿಕೋಟೆ, ಬಿಜಾಪುರ ಈ ಥರ ಸಿಂಗಲ್ ಸ್ಕ್ರೀನ್ ಆಗ್ತಾ ಇದ್ದಾರೆ. ಇವಾಗ ನಾವು ಚಿಕ್ಕಮಗಳೂರು ಬಂದಿದ್ದೀವಿ. ನಮ್ಮ ಸಿನಿಮಾದ ಹೀರೋಯಿನ್ ಕೂಡ ಚಿಕ್ಕಮಂಗ್ಳೂರವರೇ. ಅದು ಅವ್ರದ್ದು ಮೊದಲನೇ ಸಿನಿಮಾ ಅರಸಯ್ಯನ ಪ್ರೇಮ ಪ್ರಸಂಗ. ದಯವಿಟ್ಟು ಈ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ಒಂದು ವಿಷಯ, ನೀವು ಥಿಯೇಟ್ರಿಗೆ ಬಂದು ಕೂತ್ರೆ ಎರಡು ಅವರು ನಗಿಸೋ ಕೆಲಸ ನಾವು ಮಾಡಿದ್ದೀವಿ. ದಯವಿಟ್ಟು ನೀವು ಥಿಯೇಟ್ರಿಗೆ ಬಂದು ನಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆಯ ಪ್ರಯತ್ನಕ್ಕೆ, ಒಂದು ಒಳ್ಳೆಯ ಸಿನಿಮಾಕ್ಕೆ ನಮ್ಮ ಕನ್ನಡ ಜನತೆ ಯಾವತ್ತೂ ಕೈ ಬಿಡಲ್ಲ ಅಂತ ನಾವು ನಂಬಿದ್ದೀವಿ. ಯಾಕಂದರೆ ಆ ನಂಬಿಕೆಯಲ್ಲೇ ನಾವು ಇಷ್ಟು ದಿನ ಬಂದಿದ್ದೀವಿ. ಯಾಕಂದರೆ ನಮ್ಮ ಹಳೆ ಸಿನಿಮಾಗಳು ನೀವು ನೋಡಿರ್ತೀರ. ಒಂದು ಒಳ್ಳೆಯ ಪ್ರಯತ್ನ ಇದು, ಹೊಸ ತಂಡ ಕಟ್ಕೊಂಡು ಮಾಡಿದ್ದೀವಿ. ಸಿನಿಮಾ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಚಿಕ್ಕಮಂಗ್ಳೂರಲ್ಲಿ ನಾಗಲಕ್ಷ್ಮಿ ಥಿಯೇಟ್ರಲ್ಲಿ ಇದೆ, ನಾಲ್ಕು ಶೋ ಇರುತ್ತೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ಕೂತು ನೋಡಿ, ಎಂಜಾಯ್ ಮಾಡಿ.
ಸೊ ಅವ್ರು ಏನೇನು ಕೇಳಿದ್ದಾರೆ ಡೈರೆಕ್ಟರ್ ಮತ್ತು ಟೆಕ್ನಿಷಿಯನ್ ಟೀಮು, ನಾವು ಅಷ್ಟನ್ನು ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ನಮಗೆ ಟೆಕ್ನಿಕಲ್ ಟೀಮಲ್ಲಿ ಡಿ ಒ ಪಿ ಬಂದರೆ ನಮ್ಮ ಗುರುಪ್ರಸಾದ್ ನಾಗನಾಡ್ ಅವರಿದ್ದರು. ಮ್ಯೂಸಿಷಿಯನ್ ಆಗಿ ಪ್ರವೀಣ್ ಮತ್ತು ಪ್ರದೀಪ್ ಅಂತ ಇದ್ದರು. ಆರ್ಟ್ ಡೈರೆಕ್ಟರ್ ಆಗಿ ಸರ್ವಣ ಅಂತ ಹೇಳಿ ಇದ್ರು ಸರ್.
ಈಗ ಅಂದ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಅದೇನು ನಿಮ್ಗೇನು ಹೊರಗಡೆ ಇರೋ ತಳುಕು ಬಳಕು ನಿಮ್ಮ ಬಾಳಿಕೆಗೆ ಬರಲ್ಲ. ಆ ಒಳಗಡೆ ಹೃದಯ ಮುಖ್ಯ, ಅಂತರಂಗ.
ಅದ್ರ ಜೊ ಅಂತರಂಗ ಅಂತರಂಗ. ಅದರ ಜೊತೆಗೆ ಸರ್, ಆ್ಯಕ್ಚುಲ್ ಆಗಿ ಈ ಸಿನಿಮಾದಲ್ಲಿ ನಿಮಗೆ ಅಜ್ಜಿ ಮೊಮ್ಮಗನ ಒಂದು ಒಳ್ಳೆ ಕಾಂಬಿನೇಷನ್ ಕಾಣಿಸುತ್ತೆ ನಿಮಗೆ. ಅಜ್ಜಿ ಮೊಮ್ಮಗನ ಎಮೋಷನ್ಸ್ ಏನಿದೆ ಮತ್ತು ತಂದೆ ಮಗನ ಎಮೋಷನ್ಸ್ ಕಾಣಿಸುತ್ತೆ, ಮಲ್ತಾಯಿ ಮತ್ತು ಮಗಳ ಒಂದು ಎಮೋಷನ್ ಕಾಣಿಸುತ್ತೆ. ಸೊ ಮತ್ತು ಇತ್ತೀಚಿನ ದಿನಗಳಲ್ಲಿ ಏನೋ ಮದುವೆ ಅನ್ನೋದೇ ಒಂದು ಒಂದು ದೊಡ್ಡ ಕ್ವಶನ್ ಆಗಿದೆ ಎಲ್ಲ ಕಡೆ. ಸೊ ಅದ್ರ ಮೇಲೆ ಏಜ್ ಆದವ್ರಿಗೆ, ಇವಾಗ ಏಜ್ ಆದವ್ರಿಗೆ ಯಾಕೆ ಮದುವೆ ಆಗ್ಬಾರ್ದು ಅನ್ನೋದೊಂದು, ಅಥವಾ ಸೌಂದರ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಮದುವೆ ಆಗ್ಬಾರ್ದು ಅಥವಾ ಲವ್ ಮಾಡಬಾರ್ದು ಅನ್ನೋದು, ಇದು ಒಂದಷ್ಟು ಪ್ಯಾರಾಮೀಟರ್ಸ್ಗಳ ಮೇಲೆ ನಾವು ವರ್ಕ್ ಮಾಡಿದ್ದೀವಿ ಸರ್. ಹೆಚ್ಚು ಕಮ್ಮಿ ನಿಮ್ಗೆ ಒಂದು ಏಳೆಂಟು ಪ್ಯಾರಾಮೀಟರ್ಸ್ ಬರುತ್ತೆ.
ತಾಳಿಕೋಟೆ ಸಿಂಗಲ್
ತಾಳಿಕೋಟೆ ತಾಳಿಕೋಟೆ ಸಿಂಗಲ್ ಸ್ಕ್ರೀನಲ್ಲಿ ಮಾಡ್ತಾ ಇದ್ವಿ ಸರ್.
ಆಮೇಲೆ ವೀರೇಶ್ ಬೆಂಗಳೂರು.
ವೀರೇಶ್.
ವೀರೇಶ್, ಬೆಂಗಳೂರು ವೀರೇಶಲ್ಲಿ ಮಾಡ್ತಾ ಇದ್ವಿ. ಇನ್ನೊಂದು ಮೂರು ಥಿಯೇಟರ್ ಎನ್ಕ್ವೈರಿ ನಡೀತಾ ಇದೆ.
ಒಂದಷ್ಟು ಎನ್ಕ್ವೈರೀಸ್ ಬರ್ತಾ ಇದೆ. ಸೊ ಆದಷ್ಟು ಬೇಗ ಎಲ್ಲ ಕಡೆನೂ ರಿಲೀಸ್ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ನಿರ್ಮಾಪಕ ರಾಜೇಶ್, ನಿರ್ದೇಶಕ ದೀಪು, ನಾಯಕ ನಟ ಮಹಾಂತೇಶ್ ಹಿರೇಮಠ್, ಸತೀಶ್ ಚಂದ್ರ, ವಿಜಯ್ ಚಂಡೂರು, ಛಾಯಾಗ್ರಾಹಕ ಗುರು ಮುಂತಾದವರು ಉಪಸ್ಥಿತರಿದ್ದರು.